ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ ಮನೆ ಮಗ ತಿಲಕ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ಬಂದಿರೋದು ನಂಜನಗೂಡಲ್ಲಿರೋ ಪರಶುರಾಮ ಸ್ವಾಮಿ ಸನ್ನಿಧಿಗೆ ಬಂದಿದೀವಿ. ಇಲ್ಲಿನ ವಿಶೇಷತೆ ಏನು, ಇದು ಯಾವ ತರ ಆಚರಣೆ ಮಾಡಿದ್ರು, ಅದರ ಸ್ಥಾಪನೆ ಆಗಿದ್ ಯಾವ ತರ, ಇಲ್ಲಿನ ಅರ್ಚಕರನ್ನ ಕೇಳುವ ಬನ್ನಿ. ನಮಸ್ಕಾರ, ನಮ್ದು Thilak S Gowda K eleven ಅಂತ ಯೂಟ್ಯೂಬ್ ಚಾನೆಲ್ ಇಂದ ಬಂದಿದೀವಿ. ಅಂದ್ರೆ ದೇವಸ್ಥಾನ ಬಗ್ಗೆ ಯಾವ್ದಾರ ಒಂದ್ ಎರಡು ಮಾತಾಡ್ಬೋದಾ?
ಹಾ, ಹೇಳ್ತೀನಿ, ನಾನು ಕೇಳಿದ್ದು ಹೇಳ್ತೀನಿ. ಓಂ ಶ್ರೀ ಗುರುಭ್ಯೋ ನಮಃ. ಇದು ನಂಜನಗೂಡು ಒಂದು ಕ್ಷೇತ್ರ. ತನ್ನ ತಾಯಿನ ಕಡ್ದಿದ್ದು ದೋಷ ಪರಿಹಾರ ಆಗಿದ್ದ ಜಾಗ ಪರಶುರಾಮರಿಗೆ. ತನ್ನ ತಾಯಿನ ಕಡ್ದ ಮೇಲೆ ಎಲ್ಲೂ ದೋಷ ಪರಿಹಾರ ಆಗಲ್ಲ. ಪ್ರಪಂಚವೆಲ್ಲ ಸುತ್ತಕೊಂಡು ಇಲ್ಲಿಗೆ ಬರ್ತಾರೆ. ಉಡುಪಿ, ಮಂಗಳೂರು, ಕೇರಳ ಎಲ್ಲ ಇವ್ರ ಸೃಷ್ಟಿ. ಇಲ್ಲಿಂದ ಇಲ್ಲಿ ಮಾಡ ಬಂದಾಗ ಇಲ್ಲಿ ಈಶ್ವರ ಒಬ್ಬ ಕೇಶರಾಕ್ಷಸನ ಸಂಹಾರ ಮಾಡಿ ಇಲ್ಲೇ ಉಳಿದು ಬಿಟ್ಟಿರ್ತಾರೆ. ಅವಾಗ ಇಲ್ಲಿ ಏನೋ ವಾತಾವರಣ ಚೆನ್ನಾಗಿದೆಯಲ್ಲ, ನಾನು ಇಲ್ಲಿ ಕೂತ್ಕೊಂಡು ಯಾಕೆ ತಪಸ್ ಮಾಡಬಾರ್ದು ಅಂದ್ಬಿಟ್ಟು ಮರಗಳನ್ನ ಕತ್ತರಿಸ್ತಾ ಇರ್ಬೇಕಾದ್ರೆ ಈಶ್ವರನ ತಲೆಗೆ ಏಟು ಬಿದ್ದು ಬಿಡುತ್ತೆ. ಆಗ ರಕ್ತ ಹರಿತಿರೋದು ನೋಡಿ, ಇದೇನಿದು, ನಾನು ಮಾತೃತ್ವ ದೋಷ ನಿವಾರಣೆಗೆ ಬಂದೆ, ಇದೊಂದು ಬ್ರಹ್ಮತ್ವ ದೋಷ ಬೇರೆ ಹೊತ್ಕೊಂಡಲ್ಲ ಅನ್ನಬಿಟ್ಟು ಆ ಸ್ಥಳದ ಮಣ್ಣೆ ತೆಗೆದು ತಲೆಗೆ ಮೆತ್ತಾರೆ. ಅಲ್ಲಿರೋ ವಿಷಪ್ರಾದಿ ಸೊಪ್ಪು ಆ ಸ್ಥಳದ ಮಣ್ಣು. ಅದು ಇವತ್ತಿಗೂ ಉಡುತಿಗೆ ಮಣ್ಣು, ಮೇತಿಗೆ ಮಣ್ಣು ಅಂತ ಈ ಅಂಗಡಿಗಳಲ್ಲಿ ಕಪ್ಪು ಮಣ್ಣು ಇಟ್ಕೊಂಡು ಮಾಡ್ತಾರೆ. ಆ ಹಳ್ಳಿ ಜನ ಎಲ್ಲ ಒಳರೋಗದ ಒಡೆಯ ಅಂತ ಇವನಿಗೆ ಇದು ಮಾಡಿಕೊಂಡು ಆ ಮಣ್ಣನ್ನ ಇವತ್ತಿಗೂ ತೀರ್ಥವಾಗಿ ಸೇವನೆ ಮಾಡ್ತಾರೆ. ಅದರಲ್ಲಿ ನಂಬಿಕೆ ಇದ್ದವರು ತಗೊಂಡ್ಮೇಲೆ ಕಾಯಿಲೆಗಳೆಲ್ಲ ಗುಣ ಆಗಿರೋದು ಬೇಕಾದಷ್ಟು ಆಗಿದೆ. ಆಮೇಲೆ ಈಶ್ವರ ಪ್ರತ್ಯಕ್ಷರಾಗಿ ಏನಯ್ಯ ಇದು ಪರಶುರಾಮ ಅಂತ ಕೇಳಿದಾಗ, ನಾನು ಇದು ತಿಳಿದೇ ಮಾಡಿರೋ ದೋಷ, ಇದಕ್ಕೇನಾರ ಪರಿಹಾರ ಇದೆಯಾ ಅಂತ ಕೇಳಿದಾಗ ನನ್ನ ತಪಸ್ಸಿನ ಮೆಸ್ಸಯ್ಯ ಅಂತಾರೆ. ಆಗ ಬಿಳಿಗಿರಂಗನ ಬೆಟ್ಟದಲ್ಲಿ ತಪಸ್ ಕೂತ್ಕೋತಾರೆ. ಆ ತಪಸ್ ಮಾಡಿರತಕ್ಕ ಹುಟ್ಟೆ ಲಿಂಗಗಳು ಆ ಸಂಪಿಗೆ ಮರದ ಕೆಳಗೆ ಇವತ್ತಿಗೂ ಇದೆ. ಅಲ್ಲಿಗೆ ಭಾರ್ಗವಿ ನದಿ ಹರಿಯುತ್ತೆ. ಅಲ್ಲಿಗೆ ಭೃಗು ಮಹರ್ಷಿಗಳು ಬರ್ತಾರೆ. ಏನೆಯಾ ಪರಶುರಾಮ, ನಿನ್ನಂತವನ್ನೇ ಬಿಡದೆ ಇರೋದು ಇನ್ಯಾರನ್ನ ಬಿಡಬಹುದು, ಹೋಗಿ ನೀನು ನಿಮ್ಮತ್ ಗೋಪಾಲ ಸ್ವಾಮಿ ಅಡಿಗಿರೋ ಸುವರ್ಣಾವತಿನ ಪ್ರಾರ್ಥನೆ ಮಾಡುವಂತ. ಸುವರ್ಣಾವತಿನ ಪ್ರಾರ್ಥನೆ ಮಾಡಿದಾಗ ಸುವರ್ಣಾವತಿ ತಿರಸ್ಕರಿಸ್ಬಿಡ್ತಾರೆ. ನಿನ್ನ ತಾಯಿನ ಕೊಂದವನು ನಿನ್ನ ನಾನೇನು ಸೇವನೆ ಪಾವನ ಪಾನ ಮಾಡಲಿ ಅಂತ. ಆಗ ಒಂದು ಸ್ತ್ರೀಯಿಂದ ಅವಮಾನ ಪಟ್ಟನಲ್ಲ ಅಂದ್ಬಿಟ್ಟು ಇವ್ರು ಊರೊಳಗೆ ಬರೋದಿಲ್ಲ. ಬ್ರಹ್ಮಚಾರಿಗಳಾದ್ರಿಂದ ಊರಿಂದ ಆಚೆ ಇದ್ದಾರೆ. ಆಗ ಈಶ್ವರನ್ ಕೇಳ್ಕೋತಾರೆ, ನಾನು ಇಲ್ಲಿ ಬಂದು ಸ್ನಾನ ಮಾಡಿ ಇಲ್ಲಿ ತಪಸ್ ಕೂತ್ಕೋತಾರೆ ಅಂತ. ಆವಾಗ ನಂಜುಂಡೇಶ್ವರ ಹೇಳ್ತಾರೆ, ನನ್ನ ದರ್ಶನ ಮಾಡಿ ನಿನ್ನ ದರ್ಶನ ಯಾರು ಮಾಡದೆ ಹೋಗ್ತಾರೆ, ಇಲ್ಲಿಗೆ ಬಂದು ಫಲವಿಲ್ಲದೆ ಅಲ್ಲಿ ನಾನು ವರ್ಷಕ್ಕೊಂದ್ಸರಿ ಉತ್ತರಾಯಣ ಮಾಡ್ತಾರೆ.
ತಪಸ್ಸನ್ನ ಮೆಚ್ಚಿದ್ದೀನಿ, ನಿನ್ಗೇನು ಶಾಪಮೋಚನ ಇದೆಯೋ ನಾ ಮುಂದಕ್ಕೆ ಹೋಗ್ಲು ಅಂತ ಕೇಳಿದಾಗ ಆಗ ಸಪನಿಷಗಳು ನಡಿ.
ನಿನ್ನ ದರ್ಶನಕ್ಕೆ ಬರ್ತೀನಿ ಅಂದ್ಬಿಟ್ಟು ಈಗಲೂ ಸಂಕ್ರಾಂತಿ ಹಬ್ಬದ ದಿವಸ ಉತ್ತರಾಯಣ ಪುಣ್ಯಕಾಲದಲ್ಲಿ ಬರ್ಮಾಡ್ಕೊ ಸಮೇತರಾಗಿ ಬಂದು ಇವ್ರು ದರ್ಶನ ಮಾಡ್ಕೊಂಡು ಹೋಗ್ತಾರೆ.
ಮಧ್ಯ ಕೋಣೇಶ್ವರಿ ನದಿ ಮಾಡ್ತಾರೆ. ಇವರಿಬ್ಬರು ಸೇರಿ ಸುವರ್ಣ ಉತ್ಸವಮೂರ್ತಿ.
ಅಂದ್ರೆ ಇಲ್ಲಿ ಉಪ್ಪು ಮತ್ತೆ ಬೆಲ್ಲ ಬಿಡುವ ವಿಶೇಷತೆ ಏನು ಸರ್?
ಉಪ್ಪು ಬೆಲ್ಲ ಪರಶುರಾಮರ ಮಾತೃತ್ವ ದೋಷ, ಬ್ರಹ್ಮತ್ವ ದೋಷ ಯಾವ ತರ ನಿವಾರಣೆ ಆಯ್ತು, ನಮ್ಮ ದೋಷಗಳೇನಾರ ಇದ್ರೆ ಉಪ್ಪು ಬೆಲ್ಲ ಕರದಂಗೆ ಕರಗ್ಲಿ ಅಂತ ಹೇಳಿ ಉಪ್ಪು ಬೆಲ್ಲ ಬಿಡೋದು.
ಹ್ಮ್. ಸರ್, ನೀವು ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಇದೆಲ್ಲ ನಮ್ಮ ಇದು ವಂಶದಿಂದ ಬಂದಿರೋದು, ವಂಶದಿಂದ ಬಂದಿರೋದು.
ಹೌದಾ?
ನಮ್ಮ ತಾತ, ನಮ್ಮ ಅಜ್ಜಿ, ನಮ್ಮ ತಾತನ ಕಾಲದಿಂದ ನಮ್ಮ ತಂದೆ ಎಲ್ಲ ಇದು ಮಾಡ್ಕೊಂಡು ಇವಾಗ ನಮ್ಮ ವಿಚಾರ.
Okay sir, thank you.